ಚಾಮರಾಜಪೇಟೆ ಅವರು ಗೆಲ್ಲಬೇಕಂತ ನಾನು ಭಾವಿಸ್ತೀನಿ. ಸ್ಪೋರ್ಟ್ಸ್ ಇದು, ಯಾರು ಬೇಕಾದ್ ಗೆಲ್ಬೋದು, ಅವರು ಇವರು ಅಂತ ಬರಲ್ಲ. ಅದು ನಮ್ಮ ಕ್ಷೇತ್ರನೇ, ಚಾಮರಾಜ ಶಿವಾಜಿನಗರ ನಮ್ಮ ಕ್ಷೇತ್ರನೇ, ಬಸವನಗುಡಿನೂ ನಮ್ಮ ಕ್ಷೇತ್ರನೇ, ಎಲ್ಲ ನಮ್ಮ ರಾಜ್ಯದವರೇ ಆಡ್ತವ್ರೆ. ಒಳ್ಳೇದಾಗಲಿ ಅಂತ ಶುಭವನ್ನು ಕೊಡ್ತೀನಿ. ಅಟ್ಲೀಸ್ಟ್ ನಾವು ಬಂದಿದ್ದ ಕಾರಣಕ್ಕೆ ಚಾಮರಾಜಪೇಟೆ ಅವ್ರು ಬ್ಯಾಟಿಂಗ್ ಮಾಡ್ತಾಯಿದ್ರೆ, ವಿಜಯಣ್ಣ ಬಂದಿದ್ದಾರೆ, ರಿಜ್ವಾನ್ ಅವ್ರು ಬಂದಿದ್ದಾರೆ. ಒಂದು ಎರಡು ಮೂರು ಆರು ಹೊಡಿರಪ್ಪ, ಒಂದು ಎರಡು ಆರು ಎರಡು ಆರು ಹೊಡೀರಿ. ಹೇಳಿದ ತಕ್ಷಣ ಹೊಡೆದಿದ್ದೆ ನೋಡಿ ಚಾಮರಾಜಪೇಟೆ. ಚಪ್ಪಾಳೆ ಹೊಡೀರಿ, ಜೋರಾಗಿ ಚಪ್ಪಾಳೆ ಹೊಡೀರಿ. ಇನ್ನು ಹಂಗೆ ಹೊಡೆದ್ಬಿಡ್ರಪ್ಪ, ಐದು ಬಾಲ್ಗೆ ಐದು ರನ್ ಹೊಡಿಬೇಕು. ಚೆನ್ನಾಗಿ ಆಡ್ತವ್ರೆ ನಮ್ಮ ಚಾಮರಾಜಪೇಟೆ ಅವರು. ಹೇಳ್ದಂಗೆ ಟ ವಿಜಯ್ ಅವ್ರು ಹೇಳ್ದಂಗೆ ಟಫ್ ಫೈಟ್ ಇದೆ ಇದು. ಗೆಲ್ಲು ಸೋಲು ಸ್ಪೋರ್ಟ್ಸಲ್ಲಿ ಇದ್ದೇ ಇರ್ತಾರೆ. ಯಾರನ್ನ ಒಬ್ರು ಸೋಲ್ಲೇಬೇಕಾಗ್ತದೆ, ಯಾರೋ ಒಬ್ಬರು ಗೆಲ್ಲಕ್ಕೆ ಸಾಧ್ಯ. ಹಾಗೂ ಇಬ್ರಿಗೂ ಶುಭಾಶಯನ ಕೊಡ್ತೀವಿ. ಚಾಮರಾಜಪೇಟೆ ಅವರು ಗೆಲ್ಲಬೇಕಂತ ನಾನು ಭಾವಿಸ್ತೀನಿ. ಸ್ಪೋರ್ಟ್ಸ್ ಇದು, ಯಾರು ಬೇಕಾದ್ ಗೆಲ್ಬೋದು, ಅವರು ಇವರು ಅಂತ ಬರಲ್ಲ. ಅದು ನಮ್ಮ ಕ್ಷೇತ್ರನೇ, ಚಾಮರಾಜ ಶಿವಾಜಿನಗರ ನಮ್ಮ ಕ್ಷೇತ್ರನೇ, ಬಸವನಗುಡಿನೂ ನಮ್ಮ ಕ್ಷೇತ್ರನೇ, ಎಲ್ಲ ನಮ್ಮ ರಾಜ್ಯದವರೇ ಆಡ್ತವ್ರೆ. ಒಳ್ಳೇದಾಗಲಿ ಅಂತ ಶುಭವನ್ನು ಕೊಡ್ತೀನಿ. ಅಟ್ಲೀಸ್ಟ್ ನಾವು ಬಂದಿದ್ದ ಕಾರಣಕ್ಕೆ ಚಾಮರಾಜಪೇಟೆ ಅವ್ರು ಬ್ಯಾಟಿಂಗ್ ಮಾಡ್ತಾಯಿದ್ರೆ, ವಿಜಯಣ್ಣ ಬಂದಿದ್ದಾರೆ, ರಿಜ್ವಾನ್ ಅವ್ರು ಬಂದಿದ್ದಾರೆ. ಒಂದು ಎರಡು ಮೂರು ಆರು ಹೊಡಿರಪ್ಪ, ಒಂದು ಎರಡು ಆರು ಎರಡು ಆರು ಹೊಡೀರಿ. ಹೇಳಿದ ತಕ್ಷಣ ಹೊಡೆದಿದ್ದೆ ನೋಡಿ ಚಾಮರಾಜಪೇಟೆ. ಚಪ್ಪಾಳೆ ಹೊಡೀರಿ, ಜೋರಾಗಿ ಚಪ್ಪಾಳೆ ಹೊಡೀರಿ. ಇನ್ನು ಹಂಗೆ ಹೊಡೆದ್ಬಿಡ್ರಪ್ಪ, ಐದು ಬಾಲ್ಗೆ ಐದು ರನ್ ಹೊಡಿಬೇಕು. ಚೆನ್ನಾಗಿ ಆಡ್ತವ್ರೆ ನಮ್ಮ ಚಾಮರಾಜಪೇಟೆ ಅವರು. ಹೇಳ್ದಂಗೆ ಟ ವಿಜಯ್ ಅವ್ರು ಹೇಳ್ದಂಗೆ ಟಫ್ ಫೈಟ್ ಇದೆ ಇದು. ಗೆಲ್ಲು ಸೋಲು ಸ್ಪೋರ್ಟ್ಸಲ್ಲಿ ಇದ್ದೇ ಇರ್ತಾರೆ. ಯಾರನ್ನ ಒಬ್ರು ಸೋಲ್ಲೇಬೇಕಾಗ್ತದೆ, ಯಾರೋ ಒಬ್ಬರು ಗೆಲ್ಲಕ್ಕೆ ಸಾಧ್ಯ. ಹಾಗೂ ಇಬ್ರಿಗೂ ಶುಭಾಶಯನ ಕೊಡ್ತೀವಿ.